Newsefiveಗೆ ಸ್ವಾಗತ. ಬುರ್ಖಾ ಧರಿಸಿದ ಐದು ಮಹಿಳೆಯರಿಂದ ಹತ್ತು ಲಕ್ಷ ಬೆಲೆ ಬಾಳುವ ಬಂಗಾರದ ಒಡವೆಗಳು ಕಳ್ಳತನ. ಕಳ್ಳತನದ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ. ಚಿಂತಾಮಣಿ ನಗರದ ಜೋಡಿ ರಸ್ತೆಯಲ್ಲಿರುವ ಸೌಂದರ್ಯ ಜ್ಯುವೆಲರಿ ಕಮ್ ಜವಳಿ ಅಂಗಡಿಯಲ್ಲಿ ಬ್ಲೌಸ್ ಪೀಸ್ ಖರೀದಿಸುವ ಸೋಗಿನಲ್ಲಿ ಆಗಮಿಸಿದ್ದ ಐದು ಜನ ಮಹಿಳೆಯರ ಗುಂಪು ಮಾಲೀಕನ ಕಣ್ತಪ್ಪಿಸಿ ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳುವ ಆಭರಣಗಳ ಬಾಕ್ಸ್ ಅನ್ನ ಕದ್ಕೊಂಡು ಹೋಗಿದ್ದಾರೆ. ಬುರ್ಖಾ ಧರಿಸಿದ್ದ ಐದು ಜನ ಮಹಿಳೆಯರ ಗುಂಪು ಬ್ಲೌಸ್ ಪೀಸ್ ಖರೀದಿಸುವ ನೆಪದಲ್ಲಿ ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸಮಯದಲ್ಲಿ ಅಂಗಡಿಗೆ ಆಗಮಿಸಿದ್ದಾರೆ. ಕೆಲವರು ಬ್ಲೌಸ್ ಖರೀದಿಸಲು ಪೀಸ್ಗಳ ಕಟ್ಟುಗಳನ್ನು ತೆಗೆಸಿ ವ್ಯಾಪಾರ ಮಾಡುವಲ್ಲಿ ನಿರತರಾಗಿದ್ದಾರೆ. ಅದೇ ಸಮಯದಲ್ಲಿ ಅಂಗಡಿಯಲ್ಲಿ ನಡೀತಿದ್ದ ವ್ಯವಹಾರವನ್ನೆಲ್ಲ ಗಮನಿಸಿದ್ದಾರೆ. ಸುಮಾರು ಅರ್ಧ ಗಂಟೆ ಕಾಲ ವ್ಯಾಪಾರದ ಸೋಗಿನಲ್ಲಿ ಕಾಲ ಕಳೆದಿದ್ದಾರೆ. ಸಮಯ ಸಾಧಿಸಿ ನೂರ ಇಪ್ಪತ್ತರಿಂದ ನೂರ ನಲವತ್ತು ಗ್ರಾಂ ತೂಕವಿರುವ ಹದಿನೆಂಟು ಜೊತೆ ಓಲೆಗಳ ಒಂದು ಬಾಕ್ಸ್ ಅನ್ನ ಕದ್ಕೊಂಡು ಹೋಗಿದ್ದಾರೆ. ಕೂಲಿ, ವೇಸ್ಟೇಜ್ ಎಲ್ಲ ಸೇರಿ ಸುಮಾರು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳ್ತದೆ ಅಂತ ಮಾಲೀಕರು ದೂರು ನೀಡಿದ್ದಾರೆ. ನಾಲ್ಕು ಬ್ಲೌಸ್ ಪೀಸ್ ಖರೀದಿಸಿಕೊಂಡು ಹೋದ ನಂತರ ಸಹಜವಾಗಿ ಎಲ್ಲವನ್ನ ಪರೀಕ್ಷಿಸಿಕೊಂಡಾಗ ಓಲೆಗಳ ಬಾಕ್ಸ್ ಕಳ್ಳತನವಾಗಿರೋದು ಗೊತ್ತಾಯಿತು. ಎಲ್ಲರೂ ಉರ್ದು ಮಾತನಾಡ್ತಿದ್ರು ಅಂತ ಮಾಲೀಕ ರಾಜೇಶ್ ತಿಳಿಸಿದ್ದಾರೆ. ಪೊಲೀಸರು ಅಂಗಡಿಗೆ ಭೇಟಿ ನೀಡಿ ಬೆರಳಚ್ಚು ತಂಡ ಹಾಗೂ ಶ್ವಾನದಳದೊಂದಿಗೆ ಪರಿಶೀಲನೆ ನಡೆಸಿದ್ದಾರೆ. S P Kushal Chouksey, D Y S P Muralidhar, inspector Vijaykumar ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಠ ಮಠ ಮಧ್ಯಾಹ್ನವೇ ಬಂಗಾರದ ಅಂಗಡಿಯಲ್ಲಿ ಆಭರಣವನ್ನು ಕದ್ದು ಪರಾರಿಯಾಗಿರೋದು ವ್ಯಾಪಾರಿಗಳಲ್ಲಿ ಮತ್ತಷ್ಟು ಆತಂಕ ಮೂಡಿಸಿದೆ.
ಸೌಂದರ್ಯ ಅಂಗಡಿ, Chintamani double road, police station ಪಕ್ಕದ್ದು, ಬಿಫೋರ್ ಆಪೋಸಿಟು ಪಶು ಚಿಕಿತ್ಸಾಲಯ. ಬೆಳಗ್ಗೆ ಒನ್ ಓ ಕ್ಲಾಕಲ್ಲಿ, ಟ್ವೆಲ್ ಫಾರ್ಟಿ ಫೈವ್ ಒನ್ ಓ ಕ್ಲಾಕಲ್ಲಿ ಬ್ಲೌಸ್ ಮೆಟೀರಿಯಲ್ ಬೇಕು ಅಂತ ಒಂದು ಐದು ಜನ ಹೆಣ್ಮ ಮುಸ್ಲಿಮ್ಸ್ ಬಂದರು. ಬುರ್ಕಾ ಹಾಕ್ಕೊಂಡಿದ್ರು. ಅವ್ರು ಮುಸ್ಲಿಮ್ಸ್ ಅಲ್ವಾ ಗೊತ್ತಿಲ್ಲ. ಆಮೇಲೆ ಬ್ಲೌಸ್ ನೋಡ್ತಾ ನೋಡ್ತಾ ಒಂದು ಹಾಫ್ ಆನ್ ಅವರ್ವರೆಗೂ ಅಲ್ಲಿ ಇಲ್ಲೇ ಇದ್ದರು. They were observing the activities of the shop. ಆಮೇಲೆ ಅವರು ಒಂದು ಬಾಕ್ಸು ಓಲೆ, sixteen pairs, eighteen pairs, sixteen pairs ಇರೋ ಬಾಕ್ಸ್ ಓಲೆ, hundred and twenty grams, one forty grams ತೊಗೊಂಡು ಹೊರ್ಟೋದ್ರು.
ಅಲ್ಲ.
ಬಂಗಾರದ ಓಲೆ ಸರ್. ಗೋಲ್ಡ್ ಶಾಪ್ ಅಲ್ವಾ ನಮ್ಮದು, ಕ್ಲಾತ್ ಆ್ಯಂಡ್ ಜ್ಯುವೆಲರಿ.
ಆಯ್ತಾ, ಹಿಂದಿ ಇತ್ತಾ?
ಕನ್ನಡ, ಕನ್ನಡ ಸರ್. ಇಲ್ಲ ಇಲ್ಲ, ಪ್ಯೂರ್ಲಿ ಉರ್ದು ಇತ್ತು ಸರ್.
ಹಾಂ.
ಉರ್ದುವಲ್ಲೇ ಮಾತಾಡ್ತಾರೆ.
ಹ್ಞೂ ಈಗ ನಿಮ್ಗೆ ಯಾವ ರೀತಿ ಅನುಮಾನ ಬಂತು ಅವ್ರು ಎತ್ಕೊಂಡು ಹೋದ್ರು ಅನ್ನೋದು?
ಜಸ್ಟ್ ಹೋದ್ಮೇಲೆ ಏನೋ ಒಂದು ಸ್ವಲ್ಪ ಹಿಂಗೆ ಚೆಕ್ ಮಾಡ್ಕೊತೀವಿ ಜನ್ರಲ್ ಆಗಿ.
ಅದು ತೊಗೊಂಡು ಏನಾನ ಹೋದ್ರಾ? ಪರ್ಚೇಸ್ ಮಾಡಿದ್ರಾ?
ಅದೇ ಬಟ್ಟೆ ಬ್ಲೌಸ್ ಮೆಟೀರಿಯಲ್ ನಾಲ್ಕು ತೊಗೊಂಡೋದ್ರು.
ಹಾಂ.
ಸಿ ಸಿ ಕ್ಯಾಮ್ರಾ
ಇದೆ, ಸಿ ಸಿ ಕ್ಯಾಮ್ರಾಲಿದೆ. ಬ್ಲೌಸ್ ಕೊಂಡಿರೋದಿದೆ.
ಅಲ್ಲ, ಅದು ಒಡ ಅದು ವಾಲ್.
ಹಾಂ.